ಕೆಎಸ್ಆರ್ಟಿಸಿ ಬಸ್ನಲ್ಲಿ ಭೀಕರ ಅಗ್ನಿ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಸ್ ಎಂಜಿನ್ನಲ್ಲಿ ಯಾವುದೇ ಬೆಂಕಿ ಕಾಣಿಸಿಕೊಂಡಿಲ್ಲ ಅಂತ ಪ್ರಾಥಮಿಕ ತನಿಖೆಯಿಂದ ಅಂಶ ಮನವರಿಕೆಯಾಗಿದೆ ಅಂತ ಟಿವಿ ನೈನ್ಗೆ ಕೆಎಸ್ಆರ್ಟಿಸಿ ಅಧಿಕಾರಿ ಗಂಗಯ್ಯ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇವರು ಕೆಎಸ್ಆರ್ಟಿಸಿ ಎಂಜಿನಿಯರಿಂಗ್ ವಿಭಾಗದ ಅಧಿಕಾರಿ ಗಂಗಯ್ಯ. ಬಸ್ನಲ್ಲಿ ಕೆಲ ಸ್ಫೋಟಕ ವಸ್ತುಗಳಂತೆ ಸಾಮಗ್ರಿಗಳು ಕಂಡು ಬಂದಿವೆ, ಪ್ರಾಥಮಿಕ ತನಿಖೆ ವೇಳೆ ಈ ವಸ್ತುಗಳು ಪತ್ತೆಯಾಗಿವೆ ಅಂತ ಹೇಳಿದ್ದಾರೆ. ಆದರೆ ನಿಖರವಾಗಿ ಆ ಸಾಮಗ್ರಿ ಏನು ಅಂತ ಹೇಳೋಕೆ ನಮಗೆ ಈಗ ಆಗ್ತಾ ಇಲ್ಲ, ಹೆಚ್ಚಿನ ತನಿಖೆ ಆಗಬೇಕು, ವಿಧಿವಿಜ್ಞಾನ ತಜ್ಞರು ಅದನ್ನು ಪರಿಶೀಲಿಸಿ ಏನು ಅಂತ ಹೇಳಬೇಕು ಅಂತ ಕೆಎಸ್ಆರ್ಟಿಸಿ ಅಧಿಕಾರಿ, ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿ ಗಂಗಯ್ಯ ಸ್ಪಷ್ಟಪಡಿಸಿದ್ದಾರೆ.
ಪ್ರಥಮ ಒಂದು ಇನ್ವೆಸ್ಟಿಗೇಷನ್ ಪ್ರಕಾರ ಇದು ಯಾವುದು ಇಂಜಿ ಇಂಜಿನ್ ಹತ್ರ ಬೆಂಕಿ ಹತ್ಕೊಂತು ಅನ್ನೋದು ಕಂಡು ಬರಲ್ಲ. ಯಾಕೆಂದರೆ ಯಾವಾಗಲೂ ಇಂಜಿನ್ ಹತ್ರ ಬೆಂಕಿ ಬಂದಾಗ ಕೆಳಗಡೆ ಇರುವಂಥ ಒಂದು ರಬ್ಬರ್ ಹೋಸ್ಗಳು ಏನಿರ್ತವೆ ಅವೆಲ್ಲ ನಮ್ಗೆ ಇಂಡಿಕೇಷನ್ ಕೊಟ್ಬಿಡತ್ತೆ, ಇದು ಬೆಂಕಿ ಹತ್ಕೊಂಡಿದೆಯಾ ಇಲ್ಲ ಅಂತ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂದರೆ, ಎಂಜಿನ್ ಹತ್ರ ಬೆಂಕಿ ಹತ್ಕೊಂಡಾಗ ಫಸ್ಟು ಯಾವಾಗಲೂ ಬೆಂಕಿ ಬೇಗ ತಾಕೋದು ಅಂದರೆ ಟೈರ್ಗೆ ಟೈರ್ಗೆ ಬೆಂಕಿ ತಾಕೇ ಇಲ್ಲ. ಸೊ ಹಿಂದ್ಗಡೆ ಟೈರ್ಗಳು ಚೆನ್ನಾಗಿದ್ದಾವೆ. ಆಮೇಲೆ ಡೀಸೆಲ್ ಟ್ಯಾಂಕಲ್ಲಿ ಡೀಸೆಲ್ ಇಂಟ್ಯಾಕ್ಟ್ ಇದೆ. ಸೊ ಹಾಗಾಗಿ ಪ್ರಥಮ ಮಾಹಿತಿ ಇಂಜಿನಿಂದ ಯಾವುದೇ
ವಸ್ತು ಏನಾದರೂ ಸ್ಫೋಟಕ ವಸ್ತು ಸಾಗಣೆ ಇತ್ತಾ?
ಒಂದು ನಮಗೆ ಪರಿಶೀಲನೆ ಮಾಡ್ತಾಯಿದ್ದೀವಿ. ಒಂದು ಕೆಲವು ಐಟಮ್ಸ್ ಕಾಣಿಸ್ತಾ ಇದೆ, ಅದರಲ್ಲಿ ಏನಿತ್ತು ಅನ್ನೋದು ಫೋರೆನ್ಸಿಕ್ ಲ್ಯಾಬ್ನವರು ಬಂದು ಅವ್ರು ಇನ್ಸ್ ಇನ್ವೆಸ್ಟಿಗೇಷನ್ ಮಾಡಿದಾಗಲೇ ನಮಗೆ ಗೊತ್ತಾಗ್ತದೆ. ಈಗ ನಮಗೆ ನಾವು ಸುಮ್ಮನೆ ಜಸ್ಟ್ ನೋಡಿದಾಗ ಅಲ್ಲಿ ತೆಂಗಿನಕಾಯಿ ಏನೋ ಒಂದು ಏನೋ ಇದೇ ಇದೆ, ಚೊಂಬು ಅವೆಲ್ಲ ಇದೆ, ಏನೇನು ತೊಗೊಂಡು ಹೋಗ್ತಾಯಿದ್ರು ಅನ್ನೋದ್ರ ಬಗ್ಗೆ ನಾವು ವೆರಿಫೈ ಮಾಡಬೇಕು. ಅದು ಫೋರೆನ್ಸಿಕ್ ಲ್ಯಾಬ್ನವರೇ ಹೇಳಬೇಕೇ ಹೊರತು ನಮಗೆ ಅಷ್ಟೊಂದು ಗೊತ್ತಾಗೋದಿಲ್ಲ ಅದು.
ಕೆಎಸ್ಆರ್ಟಿಸಿ ಬಸ್ನಲ್ಲಿ ಭೀಕರ ಅಗ್ನಿ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತರ ಕುಟುಂಬಕ್ಕೆ ಮೂರು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡುವುದಾಗಿ K S R T C M D Rajender Kumar Kataria ಹೇಳಿದ್ದಾರೆ. ಇನ್ನು ಗಾಯಾಳುಗಳಿಗೆ ಪೂರ್ಣ ಚಿಕಿತ್ಸಾ ವೆಚ್ಚವನ್ನು ಭರಿಸಲಾಗುತ್ತೆ ಅಂತ ಹೇಳಿರುವ ಅವರು, ಕೆಎಸ್ಆರ್ಟಿಸಿ ಬಸ್ನ ಎಂಜಿನಲ್ಲಿ ಬೆಂಕಿ ಕಾಣಿಸಿಕೊಂಡಿಲ್ಲ, ಪ್ರಯಾಣಿಕರು ದಹನಶೀಲ ವಸ್ತುಗಳನ್ನು ಕೊಂಡೊಯ್ದಿರುವ ಶಂಕೆ ಇದೆ. ವಿಧಿವಿಜ್ಞಾನ ತಜ್ಞರ ವರದಿಯ ಬಳಿಕ ನಿರ್ದಿಷ್ಟ ಕಾರಣ ಸ್ಪಷ್ಟಯಾಗ ಸ್ಪಷ್ಟವಾಗುತ್ತೆ, ನಿರ್ದಿಷ್ಟ ಕಾರಣವನ್ನು ನಾವು ಗುರುತು ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಂತ K S R T C M D Rajendra Kumar Kataria ಸ್ಪಷ್ಟಪಡಿಸಿದ್ದಾರೆ.
ನಮ್ಮ ಇನಿಷಿಯಲ್ ಇನ್ಸ್ಪೆಕ್ಷನ್ ಪ್ರಕಾರ ತಾಂತ್ರಿಕ ದೋಷದಿಂದ ಏನು ಇದು ಏನು ಡ್ಯಾಮೇಜ್ ಆಗಲಿಲ್ಲ. ಬಟ್ ಅದು ಆ್ಯಕ್ಚುಲಿ ಏನು ಕಾರಣದಿಂದ ಆಗಿದೆ ಈಗ ಟೆಕ್ನಿಕಲ್ ಟೀಮ್ ಬಂದ ನಂತರ ಗೊತ್ತಾಗತ್ತೆ.
ಸಾರಿಗೆ
ಏನು ಸ್ಫೋಟಕ ವಸ್ತು ಏನಾದರೂ ಸಾಗಣೆ ಮಾಡ್ತಾ ಇರ್ತೀರಾ ಏನಾದರೂ?
ಈಗ ಈ ಹಂತದಲ್ಲಿ ಹೇಳಲಿಕ್ಕೆ ಬರಲ್ಲ. ಆ್ಯಕ್ಚುಲಿ ಅವರು ಎಕ್ಸ್ಪರ್ಟ್ ಬಂದರೆ ನೋಡಿದ್ರೆ ಗೊತ್ತಾಗುತ್ತೆ ಆ್ಯಕ್ಚುಲಿ.
ಏನೋ ಸಾರಿಗೆ ಸಚಿವರು ಏನೋ ಬರ್ತಾರಾ ಇಲ್ಲಿ?
ಸರ್, ಈಗ ಇದು ಏನು ಚಾಲಕನ ನಿರ್ಲಕ್ಷ್ಯ ಅಂತೇಳಿ ಹೇಳ್ತಾ ಇದ್ದಾರೆ. ಬಸ್ಸಲ್ಲಿ ಬೆಂಕಿ ಕಾಣಿಸ್ಕೊಂಡ್ರು ಕೂಡ ಆತ ನಿಲ್ಲಿಸದೆ ಮೂವ್ ಆಗಿದ್ದಾನೆ ಸುಮಾರು ಒಂದು ಕಿಲೋಮೀಟರ್ ದೂರ.
ಇಲ್ಲ ಇಲ್ಲ ನಮ್ಮ ಇನ್ಫಾರ್ಮೇಷನ್ ಪ್ರಕಾರ ಅದು ಅವ್ರಿಗೆ ಗೊತ್ತಾದ ಮೇಲೆ ತಕ್ಷಣ ಬ್ರೇಕ್ ಮಾಡಿದ್ದಾರೆ. ಮತ್ತು ಡ್ರೈವರ್ ಕಂಡಕ್ಟರ್ ಇಬ್ಬರು ಸೇರಿಕೊಂಡು ಸುಮಾರು ಇಪ್ಪತ್ತು ಜನರಿಗೆ ಈಚೆ ಸೇಫಾಗಿ ತಂದಿದ್ದಾರೆ ಹೇಳ್ತಾ ಇದ್ದಾರೆ. but ನಾವು ಪರವಾಗಿಲ್ಲ, ನಾವು ಎಲ್ಲ ಎಲ್ಲ ನಾವು ನಮ್ಮ ಅವ್ರಿಗೆ ಪ್ರೊಟೆಕ್ಟ್ ಮಾಡಲ್ಲ.
C C T V
ನಾವು ಪೂರ್ತಿ ಕೇಸಲ್ಲಿ ಇನ್ವೆಸ್ಟಿಗೇಟ್ ಮಾಡ್ತೀವಿ. ನಿರ್ಲಕ್ಷ್ಯ ಯಾರ್ದು ಆಗಲಿ, ಮೆಕ್ಯಾನಿಕಲ್ ಸ್ಟಾಫ್ದು ಆಗಲಿ ಅಥವಾ ನಮ್ಮ ಡ್ರೈವರ್ ಕಂಡಕ್ಟರ್ ಆಗಲಿ, ನಾವೆಲ್ಲ ಇನ್ವೆಸ್ಟಿಗೇಟ್ ಮಾಡ್ತೀವಿ. ಆಮೇಲೆ ಫೊರೆನ್ಸಿಕ್ ರಿಪೋರ್ಟ್ ಬಂದ ತಕ್ಷಣ ಗೊತ್ತಾಗುತ್ತೆ ಈಗ ಈ ಏನು ಕಾರಣದಿಂದ ಆಗಿದೆ. ಅಥವಾ ಎಲ್ಲ ನಾವು ಸೇರಿಕೊಂಡು ಟೇಕ್ ಆ್ಯಕ್ಷನ್, ಕರೆಕ್ಟಿವ್ ಆ್ಯಕ್ಷನ್ಸ್.
ಮೃತರ ಕುಟುಂಬಕ್ಕೆ ಏನಾದರೂ ಪರಿಹಾರ ಏನಾದರೂ?
ಈಗ ಡೆತ್ ಕೇಸಲ್ಲಿ ನಾವು ಮೂರು ಲಕ್ಷ ತಕ್ಷಣದಿಂದನೇ ಪರಿಹಾರ ಕೊಡ್ತೇವೆ. ಆಮೇಲೆ ಈಗ ನಾಲ್ಕು ಜನ ಇದರಲ್ಲಿ ಆಗಿದ್ದಾರೆ ಆಸ್ಪತ್ರೆಯಲ್ಲಿ. ಸೊ ಅವ್ರಿಗೆ ನಾವು ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಂಡಿಚರ್ ನಾವೇ ಮಾಡಿಕೊಡ್ತೀವಿ.